ಕಳೆದ ಕೆಲ ದಿನಗಳಿಂದ ವಿಜಯಪುರ ಮತ್ತು ಪಕ್ಕದ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯಿಂದ ಡೋಣಿ ನದಿ ಉಕ್ಕಿ ಹರಿಯುತ್ತಿದೆ.
ಗಾಡಿ ಹೋಗೋದು ಬೈಕ್ ಹೋಗೋದು ಭಾಳ ಕ್ರಿಟಿಕಲ್ ಅದ ರೀ.
ಈ ಪರಿಣಾಮವಾಗಿ ವಿಜಯಪುರ ತಾಳಿಕೋಟಿ ರಾಜ್ಯ ಹೆದ್ದಾರಿಯ ಡೋಣಿ ನದಿಯ ಸೇತುವೆ ಸಂಪೂರ್ಣ ಜಲಾವೃತಗೊಂಡಿದ್ದು, ಸಂಪರ್ಕ ಸಂಪೂರ್ಣವಾಗಿ ಕಡಿತಗೊಂಡಿದೆ.
ಹಾಂ, ಮತ್ತು ಹಂಗೇನ್ರ ಬರಂಗಿತ್ತಂದ್ರೆ ಬರ್ರಿ, ಹಂಗೇನ್ರ ಬರಂಗಿತ್ತಂದ್ರೆ ಬರ್ರಿ, ಆದ್ರೆ ಗಾಡಿ ಮಾತ್ರ
ತಾಳಿಕೋಟೆಯ ಸೇತುವೆಯ ಮೇಲೆ ನೀರು ಉಕ್ಕಿ ಹರಿಯುತ್ತಿರುವುದರಿಂದ ವಾಹನ ಸಂಚಾರವನ್ನು ಸಂಪೂರ್ಣ ಸ್ಥಗಿತಗೊಳಿಸಲಾಗಿದೆ.
ಬರಬ್ಯಾಡ್ರಿ, ಬರಬ್ಯಾಡ್ರಿ ಮುತ್ಯಾರು. ಹಲೋ ರೀ.
ಸೇತುವೆಯ ಎರಡೂ ಬದಿಯಲ್ಲಿ ಬಸ್ಸುಗಳು, ಕಾರುಗಳು, ಟ್ರಕ್ಗಳು ಸೇರಿ ಅನೇಕ ವಾಹನಗಳು ಸಿಲುಕಿಕೊಂಡಿವೆ. ಕೆಲವರು ಬೈಕ್ ಮತ್ತು ಟ್ರ್ಯಾಕ್ಟರ್ ಮೂಲಕ ಸೇತುವೆ ದಾಟಲು ಯತ್ನಿಸಿದ್ದು, ಇದು ಅಪಾಯಕಾರಿ ಪರಿಸ್ಥಿತಿಗೆ ಕಾರಣವಾಗಿದೆ. ಸ್ಥಳಕ್ಕೆ ಪೊಲೀಸರು ಬಂದು ಬಂದೋಬಸ್ತ್ ಏರ್ಪಡಿಸಿದ್ದು, ವಾಹನ ಚಾಲಕರು ಹಾಗೂ ಪ್ರಯಾಣಿಕರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ವರದಿ S C N T V news, Talikoti.
ಗಾಡಿ ಹೋಗೋದು ಬೈಕ್ ಹೋಗೋದು ಭಾಳ ಕ್ರಿಟಿಕಲ್ ಅದ ರೀ. ಬರ್ಲಿಲ್ಲ ಅಂದ್ರೆ ಭಾಳ ಬೆಸ್ಟ್ ಆಪ್ಷನ್. ಹಾಂ, ಮತ್ತು ಹಂಗೇನ್ರ ಬರಂಗಿತ್ತಂದ್ರೆ ಬರ್ರಿ, ಹಂಗೇನ್ರ ಬರಂಗಿತ್ತಂದ್ರೆ ಬರ್ರಿ, ಆದ್ರೆ ಗಾಡಿ ಮಾತ್ರ ಬರಬ್ಯಾಡ್ರಿ, ಬರಬ್ಯಾಡ್ರಿ ಮುತ್ಯಾರು. ಹಲೋ ರೀ. ಹಾಂ.